ರಾಗ ತಿಲ್ಲಾಂಗ್, ತಾಳ ಆದಿತಾಳ. ಬಾರೋ ಕಲಿಹರ ಕಲುಷವೇ ದೂರ, ಮೆರೆಯುವ ಪೀಠಕ್ಕೆ ಬಾರೋ ಬಾರೋ ಕಲಿಹರ ಕಲುಷವೇ ದೂರ, ಮೆರೆಯುವ ಪೀಠಕ್ಕೆ ಬಾರೋ. ವಾರಿಜಾಪ್ತ ಸುತ ವೈರಿ ವಿನುತ ಭುವ ನೇಂದ್ರನಾಥ ಸುರ ರಾಜ ವಿನೋದಿತ, ವಾರಿಜಾಪ್ತ ಸುತ ವೈರಿ ವಿನುತ ಭುವನೇಂದ್ರನಾಥ ಸುರ ರಾಜ ವಿನೋದಿತ, ಕ್ರೂರಧನುಜ ಸಂಹಾರ ಜಯಾರ್ಜಿತ ಆ ಆ ಕ್ರೂರಧನುಜ ಸಂಹಾರ ಜಯಾರ್ಜಿತ, ಸಾರ ಸಾಕ್ಷಿಯೊಳು ಮೆರೆಯುತ ನಲಿಯುತ ಬಾರೋ ಕಲಿಹರ ಕಲುಷವೇ ದೂರ, ಮೆರೆಯುವ ಪೀಠಕ್ಕೆ ಬಾರೋ. ವಾಸುಕೀಶ ವಸುಧೀಶ ಕೃಪಾರಸ ಕೋಶರಾಶಿ ಕುಸುಮಾವಳಿ ಶೋಭಿತ, ವಾಸುಕೀಶ ವಸುಧೀಶ ಕೃಪಾರಸ ಕೋಶರಾಶಿ ಕುಸುಮಾವಳಿ ಶೋಭಿತ, ದಾಸ ಕೋಟಿ ಯಗ ಕೋಟಿ ವಿನಾಶಕ ಆ ಆ ದಾಸ ಕೋಟಿ ಯಗ ಕೋಟಿ ವಿನಾಶಕ, ನಾಶರಹಿತ ಆಯಾಸಗೊಳ್ಳದೆಲೆ ಬಾರೋ ಕಲಿಹರ ಕಲುಷವೇ ದೂರ, ಮೆರೆಯುವ ಪೀಠಕ್ಕೆ ಬಾರೋ. ದಾನವಾರಿಸಂ ಮೌನವ ತಳೆದು ಮಾದಿನಿಯಳ ಮನ ಕ್ಲೇಶವ ಕಳೆದು, ದಾನವಾರಿಸನ್ ಮೌನವ ತಳೆದು ಮಾನಿನಿಯಳ ಮನ ಕ್ಲೇಶವ ಕಳೆದು, ಸಾನುರಾಗದಿ ಪೀಠದೊಳೆಸೆದು ಸಾನುರಾಗದಿ ಪೀಠದೊಳೆಸೆದು ಶ್ರೀನಿವಾಸವರ್ಯಾಶ್ರಿತ ಪಾಲಕ ಬಾರೋ ಕಲಿಹರ ಕಲುಷವೇ ದೂರ, ಮೆರೆಯುವ ಪೀಠಕ್ಕೆ ಬಾರೋ ಬಾರೋ ಕಲಿಹರ ಕಲುಷವೇ ದೂರ, ಮೆರೆಯುವ ಪೀಠಕ್ಕೆ ಬಾರೋ.
ರಾಗ ಕಾಪಿ ಮಿಶ್ರಪೀಲು, ತಾಳ ಆದಿತಾಳ. ನೋಡುವೆ ಸುಂದರ ದಸೆಯೋ ನಿನ್ನ ನೋಡುವೆ ಸುಂದರ ದಸೆಯೋ ನಿನ್ನ ನೋಡುವೆ ಸುಂದರ ದಸೆಯೋ ನೋಡುವೆ ಪಾಡುವೆ ನಿನ್ನ ನೋಡುವೆ ಸುಂದರ ದಸೆಯೋ. ತಾಪಸಿಗಳ ಸಂತಾಪ ನಿವಾರಕ ಕೋಪಿಸದೆನ್ನೊಳು ಬಾರೈ ಕೋಪಿಸದೆನ್ನೊಳು ಬಾರೈ. ತಾಪಸಿಗಳ ಸಂತಾಪ ನಿವಾರಕ ಕೋಪಿಸದೆನ್ನೊಳು ಬಾರೈ ಕೋಪಿಸದೆನ್ನೊಳು ಬಾರೈ. ಭೂಪತಿ ಸುತನೀ ನಾಕಪತಿ ಪ್ರಿಯ ಭೂಪತಿ ಸುತನೀ ನಾಕಪತಿ ಪ್ರಿಯ ದೀಪಕ ಯದುಕುಲ ಬಾರೋ ನಿನ್ನ ನೋಡುವೆ ಸುಂದರ ದಸೆಯೋ ನೋಡುವೆ ಪಾಡುವೆ ನಿನ್ನ ನೋಡುವೆ ಸುಂದರ ದಸೆಯೋ. ನಂದನವನದೊಳು ಇಂದು ವದನೆಯರು ಚಂದದಿ ಪಾಡುತ್ತಲಿರಲು ಚಂದದಿ ಪಾಡುತ್ತಲಿರಲು. ನಂದನವನದೊಳು ಇಂದು ವದನೆಯರು ಚಂದದಿ ಪಾಡುತ್ತಲಿರಲು ಚಂದದಿ ಪಾಡುತ್ತಲಿರಲು. ಮಂದಿರದೊಳು ಪಾಲ್ ಬೆಣ್ಣೆಯ ಹರಿಸಿದ ಮಂದಿರದೊಳು ಪಾಲ್ ಬೆಣ್ಣೆಯ ಹರಿಸಿದ ಸುಂದರ ರೂಪನೆ ಬಾರೋ ನಿನ್ನ ನೋಡುವೆ ಸುಂದರ ದಸೆಯೋ ನೋಡುವೆ ಪಾಡುವೆ ನಿನ್ನ ನೋಡುವೆ ಸುಂದರ ದಸೆಯೋ. ಮಾನಿತ ಶುಭ ಗುಣ ಶಿಲ ವಿಭೂಷಣ ದಿನ ಜನಾವನ ಬಾರೈ ದೀನ ಜನಾವನ ಬಾರೈ. ಮಾನಿತ ಶುಭ ಗುಣ ಶಿಲ ವಿಭೂಷಣ ದಿನ ಜನಾವನ ಬಾರೈ ದೀನ ಜನಾವನ ಬಾರೈ. ಮಾನಿನಿಯ ಮನೋವ್ಯತೆ ಹರಿಸಿದ ಮಾನಿನಿಯ ಮನೋವ್ಯತೆ ಹರಿಸಿದ ಶ್ರೀನಿವಾಸನಲಿದಾಡೈ ನಿನ್ನ ನೋಡುವೆ ಸುಂದರ ದಸೆಯೋ ನೋಡುವೆ ಪಾಡುವೆ ನಿನ್ನ ನೋಡುವೆ ಸುಂದರ ದಸೆಯೋಳ್. ನೋಡುವೆ ಪಾಡುವೆ ನಿನ್ನ ನೋಡುವೆ ಸುಂದರ ದಸೆಯೋಳ್. ನಿನ್ನ ನೋಡುವೆ ಸುಂದರ ದಸೆಯೋಳ್. ನಿನ್ನ ನೋಡುವೆ ಸುಂದರ ದಸೆಯೋಳ್. ಉರುಟಣೆ ಪದ, ರಾಗ ಶುದ್ಧ ಧನ್ಯಾಸಿ, ತಾಳ ಆದಿತಾಳ. ಬಾಬಾ ಉರುಟಣೆಗೆ ಪ್ರಿಯಕರನೆ ಬಾಬಾ ಉರುಟಣೆಗೆ, ಬಾಬಾ ಪ್ರಿಯ ಸಖನೆ ಸುಪೀಠಕ್ಕೆ ಬಾಬಾ ಪ್ರಿಯತಮನೆ, ಬಾಬಾ ಹೃದಯದ ಮಂದಿರ ಚಂದಿರ ಬಾಬಾ ಉರುಟಣೆಗೆ ಪ್ರಿಯಕರನೆ ಬಾಬಾ ಉರುಟಣೆಗೆ, ಬಾಬಾ ಪ್ರಿಯ ಸಖನೆ ಸುಪೀಠಕ್ಕೆ ಬಾಬಾ ಪ್ರಿಯತಮನೆ, ಬಾಬಾ ಹೃದಯದ ಮಂದಿರ ಚಂದಿರ ಬಾಬಾ ಉರುಟಣೆಗೆ ಪ್ರಿಯಕರನೆ ಬಾಬಾ ಉರುಟಣೆಗೆ. ಕನ್ನಡಿ ಪೋಲ್ವ ಕಪೋಲಕ್ಕೆ ಕನ್ಯನ ಅರಿಶಿನ ಹಚ್ಚುವೆನು, ಶುಭೋದಯ ಅರಿಶಿನ ಹಚ್ಚುವೆನು. ಕನ್ನಡಿ ಪೋಲ್ವ ಕಪೋಲಕ್ಕೆ ಕನ್ಯನ ಅರಿಶಿನ ಹಚ್ಚುವೆನು, ಶುಭೋದಯ ಅರಿಶಿನ ಹಚ್ಚುವೆನು. ಮನದನ್ನ ನೆರನ್ನದಂತೊಳೆವ ಸುಪಾಲಕೆ ಇಡುವೆನು ಕುಂಕುಮವ ಸಡಗರದೆ ಇಡುವೆನು ಕುಂಕುಮವ. ಮನದನ್ನ ನೆರನ್ನದಂತೊಳೆವ ಸುಪಾಲಕೆ ಇಡುವೆನು ಕುಂಕುಮವ ಸಡಗರದೆ ಇಡುವೆನು ಕುಂಕುಮವ. ಬಾಬಾ ಉರುಟಣೆಗೆ ಪ್ರಿಯಕರನೆ ಬಾಬಾ ಉರುಟಣೆಗೆ, ಬಾಬಾ ಹೃದಯದ ಮಂದಿರ ಚಂದಿರ ಬಾಬಾ ಉರುಟಣೆಗೆ ಪ್ರಿಯಕರನೆ ಬಾಬಾ ಉರುಟಣೆಗೆ. ಮಂದರಧರ ನಿನ್ನಂಗಕ್ಕೆ ಪರಿಮಳ ಗಂಧವ ಪೂಸುವೆನು, ಪರಿಮಳದ ಗಂಧವ ಪೂಸುವೆನು. ಮಂದರಧರ ನಿನ್ನಂಗಕ್ಕೆ ಪರಿಮಳ ಗಂಧವ ಪೂಸುವೆನು, ಪರಿಮಳದ ಗಂಧವ ಪೂಸುವೆನು. ಸುರವಂದ್ಯನೆ ಕಂಠವ ನೀಡೈರತುನದ ಮಾಲೆಗಳಾಕುವೆನು, ಸುಮಂಗಳ ಹಾರವನಾಕುವೆನು. ಸುರವಂದ್ಯನೆ ಕಂಠವ ನೀಡೈರತುನದ ಮಾಲೆಗಳಾಕುವೆನು, ಸುಮಂಗಳ ಹಾರವನಾಕುವೆನು. ಬಾಬಾ ಉರುಟಣೆಗೆ ಪ್ರಿಯಕರನೆ ಬಾಬಾ ಉರುಟಣೆಗೆ, ಬಾಬಾ ಹೃದಯದ ಮಂದಿರ ಚಂದಿರ ಬಾಬಾ ಉರುಟಣೆಗೆ ಪ್ರಿಯಕರನೆ ಬಾಬಾ ಉರುಟಣೆಗೆ. ಪರಿಣಯದಲ್ಲಿ ನಾಂ ಸವಿಗೆಲುವದನಕ್ಕೆ ತಾಂಬೂಲವ ಕೊಡುವೆ, ಪರಿಣಯದಲ್ಲಿ ನಾಂ ಸವಿಗೆಲುವದನಕ್ಕೆ ತಾಂಬೂಲವ ಕೊಡುವೆ, ಕರದೊಳಗೆ ಸ್ವೀಕರಿಸೈ ಪ್ರಭುವೇ. ಪರಿಣಯದಲ್ಲಿ ನಾಂ ಸವಿಗೆಲುವದನಕ್ಕೆ ತಾಂಬೂಲವ ಕೊಡುವೆ, ಕರದೊಳಗೆ ಸ್ವೀಕರಿಸೈ ಪ್ರಭುವೇ. ಸರಸಿಜ ಭವನು ತವರ ಶ್ರೀನಿವಾಸನ ಕರುಣದಿ ನಾಂ ಬಾಳ್ವೆ, ನಮಿಸುತ್ತಲೇ ಶುಭವನು ನಾ ಕಾಣ್ವೆ. ಸರಸಿಜ ಭವನು ತವರ ಶ್ರೀನಿವಾಸನ ಕರುಣದಿ ನಾಂ ಬಾಳ್ವೆ, ನಮಿಸುತ್ತಲೇ ಶುಭವನು ನಾ ಕಾಣ್ವೆ. ಬಾಬಾ ಉರುಟಣೆಗೆ ಪ್ರಿಯಕರನೆ ಬಾಬಾ ಉರುಟಣೆಗೆ, ಬಾಬಾ ಪ್ರಿಯ ಸಖನೆ ಸುಪೀಠಕ್ಕೆ ಬಾಬಾ ಪ್ರಿಯತಮನೆ. ಬಾಬಾ ಹೃದಯದ ಮಂದಿರ ಚಂದಿರ ಬಾಬಾ ಉರುಟಣೆಗೆ ಪ್ರಿಯಕರನೆ ಬಾಬಾ ಉರುಟಣೆಗೆ, ಪ್ರಿಯ ಸಖನೆ ಬಾಬಾ ಉರುಟಣೆಗೆ ಸುಪೀಠಕ್ಕೆ ಬಾಬಾ ಪ್ರಿಯಕರನೆ ಸುಪೀಠಕ್ಕೆ ಬಾಬಾ ಉರುಟಣೆಗೆ ಪ್ರಿಯತಮನೆ ಬಾಬಾ ಉರುಟಣೆಗೆ. ಉರುಟಣೆ ಪದ ವರ ವಧುವಿಗೆ ಹೇಳೋದು. ರಾಗ ಶುದ್ಧ ಧನ್ಯಾಸಿ, ತಾಳ ಆದಿತಾಳ. ಬಾಬಾ ಉರುಟಣೆಗೆ ಪ್ರಿಯ ಕರಳೆ ಬಾಬಾ ಉರುಟಣೆಗೆ, ಬಾಬಾ ಶುಭಕರಿಗೆ ಸುಪೀಠಕ್ಕೆ ಬಾಬಾ ಪ್ರಿಯತಮಳೆ. ಬಾಬಾ ಹೃದಯದಿ ಚಂದ್ರ ಚಕೋರಿಯೇ ಬಾಬಾ ಬುರುಟಣೆಗೆ ಪ್ರಿಯ ಕರಳೆ ಬಾಬಾ ಬುರುಟಣೆಗೆ. ಬಾಬಾ ಶುಭಕರಿಗೆ ಸುಪೀಠಕ್ಕೆ ಬಾಬಾ ಪ್ರಿಯತಮಳೆ. ಬಾಬಾ ಹೃದಯದಿ ಚಂದ್ರ ಚಕೋರಿಯೇ ಬಾಬಾ ಬುರುಟಣೆಗೆ ಪ್ರಿಯ ಕರಳೆ ಬಾಬಾ ಬುರುಟಣೆಗೆ. ಚಿತ್ತಜಮುಖಿ ತವ ಕದಪುಗಳಿಗೆನ ಅರಿಶಿನ ಹಚ್ಚುವೆನು ಸುಮಂಗಲ ಅರಿಶಿನ ಹಚ್ಚುವೆನು. ಚಿತ್ತಜಮುಖಿ ತವ ಕದಪುಗಳಿಗೆನ ಅರಿಶಿನ ಹಚ್ಚುವೆನು ಸುಮಂಗಲ ಅರಿಶಿನ ಹಚ್ಚುವೆನು. ಉತ್ತಮೆ ಸುಮನಸ ಗಾತ್ರೆ ಸುಪಾಲಕೆ ಇಡುವೆನು ಕುಂಕುಮವ ಸುರಾಗದೆಂದಿಡುವೆನು ಕುಂಕುಮವ. ಉತ್ತಮೆ ಸುಮನಸ ಗಾತ್ರೆ ಸುಪಾಲಕೆ ಇಡುವೆನು ಕುಂಕುಮವ ಸುರಾಗದೆಂದಿಡುವೆನು ಕುಂಕುಮವ. ಬಾಬಾ ಉರುಟಣೆಗೆ ಪ್ರಿಯ ಕರಳೆ ಬಾಬಾ ಉರುಟಣೆಗೆ. ಬಾಬಾ ಹೃದಯದಿ ಚಂದ್ರ ಚಕೋರಿಗೆ ಬಾಬಾ ಉರುಟಣೆಗೆ ಪ್ರಿಯ ಕರಳೆ ಬಾಬಾ ಉರುಟಣೆಗೆ. ಪದ್ಮಗಂಧಿ ಸಂಪತ್ಪ್ರದೆ ಪದ್ಮಿನಿ ಗಂಧವ ಪೂಸುವೆನು ಪರಿಮಳದ ಗಂಧವ ಪೂಸುವೆನು. ಪದ್ಮಗಂಧಿ ಸಂಪತ್ಪ್ರದೆ ಪದ್ಮಿನಿ ಗಂಧವ ಪೂಸುವೆನು ಪರಿಮಳದ ಗಂಧವ ಪೂಸುವೆನು. ಪದ್ಮಿಯ ಕಂಠವ ನೀಡೇರತುನದ ಮಾಲೆಗಳಾಕುವೆನು ಸುಮಂಗಳ ಹಾರವನಾಕುವೆನು. ಪದ್ಮಿಯ ಕಂಠವ ನೀಡೇರತುನದ ಮಾಲೆಗಳಾಕುವೆನು ಸುಮಂಗಳ ಹಾರವನಾಕುವೆನು. ಬಾಬಾ ಬುರುಟಣೆಗೆ ಪ್ರಿಯ ಕರಳೆ ಬಾಬಾ ಬುರುಟಣೆಗೆ. ಬಾಬಾ ಹೃದಯದಿ ಚಂದ್ರ ಚಕೋರಿಗೆ ಬಾಬಾ ಬುರುಟಣೆಗೆ ಪ್ರಿಯ ಕರಳೆ ಬಾಬಾ ಬುರುಟಣೆಗೆ.
ಬಣ್ಣದಡಿಕೆ ಪುಡಿ ಕುಡಿ ಚಿಗುರೆಲೆಯೊಡ ಮೃದು ಸುಣ್ಣವ ಬೆರೆಸಿ ಪರಿಕರವ ತಾರತಮ್ಯದೊಳಿರಿಸಿ. ಬಣ್ಣದಡಿಕೆ ಪುಡಿ ಕುಡಿ ಚಿಗುರೆಲೆಯೊಡ ಮೃದು ಸುಣ್ಣವ ಬೆರೆಸಿ ಪರಿಕರವ ತಾರತಮ್ಯದೊಳಿರಿಸಿ. ಸನ್ನುತ ಗುಣ ಶ್ರೀನಿವಾಸನು ಪಿಡಿದಿಹ ತಾಂಬೂಲವ ಕೊಳ್ಳೆ ಮನೋಹರೆ ಬಿಂಬಾಧರೆ ಕೊಳ್ಳೆ. ಸನ್ನುತ ಗುಣ ಶ್ರೀನಿವಾಸನು ಪಿಡಿದಿಹ ತಾಂಬೂಲವ ಕೊಳ್ಳೆ ಮನೋಹರೆ ಬಿಂಬಾಧರೆ ಕೊಳ್ಳೆ. ಬಾಬಾ ಉರುಟಣೆಗೆ ಪ್ರಿಯ ಕರಳೆ ಬಾಬಾ ಉರುಟಣೆಗೆ ಬಾಬಾ ಶುಭ ಕರಿಯೇ ಸುಪೀಠಕ್ಕೆ ಬಾಬಾ ಪ್ರಿಯತಮಳೆ. ಬಾಬಾ ಹೃದಯದಿ ಚಂದ್ರ ಚಕೋರಿಗೆ ಬಾಬಾ ಉರುಟಣೆಗೆ ಪ್ರಿಯ ಕರಳೆ ಬಾಬಾ ಉರುಟಣೆಗೆ ಶುಭ ಕರಿಯೇ ಬಾಬಾ ಉರುಟಣೆಗೆ ಸುಪೀಠಕ್ಕೆ ಬಾಬಾ ಪ್ರಿಯತಮಳೆ ಪ್ರಿಯ ಕರಳೆ ಬಾಬಾ ಉರುಟಣೆಗೆ ಪ್ರಿಯ ಕರಳೆ ಬಾಬಾ ಉರುಟಣೆಗೆ. ಉರುಟಣೆ ಪದ ರಾಗ ಮಿಶ್ರಭೂಪ್ ಅಥವಾ ಮೋಹನ, ತಾಳ ಆದಿತಾಳ. ಒರಟಣೆಗೈಯುವೆ ಪ್ರಿಯಕರನೇ ಸುದತಿಯರೆಲ್ಲರ ಸನುಮತದಿ ಶುಭ ದಿನದಿ ನಾಮುದದಿ. ಒರಟಣೆಗೈಯುವೆ ಪ್ರಿಯಕರನೇ ಸುದತಿಯರೆಲ್ಲರ ಸನುಮತದಿ ಶುಭ ದಿನದಿ ನಾಮುದದಿ. ಒರಟಣೆಗೈಯುವೆ ಪ್ರಿಯಕರನೇ. ಸುಂದರ ತರಘನ ಕಪೋಲ ದ್ವಂದ್ವಕ್ಕೆ ಸುಂದರ ತರಘನ ಕಪೋಲ ದ್ವಂದ್ವಕ್ಕೆ ಕುಂದದೆ ಹಚ್ಚುವೆ ನರಿಶಿನವ ಶುಭ ಕೊಡುವ ಮುದವೀವ. ಉರುಟಣೆಗೈಯುವೆ ಪ್ರಿಯಕರನೇ ಸುದತಿಯರೆಲ್ಲರ ಸನುಮತದಿ ಶುಭ ದಿನದಿ ನಾಮುದದಿ. ಉರುಟಣೆಗೈಯುವೆ ಪ್ರಿಯಕರನೇ.
ಕುಂಕುಮ ಹಚ್ಚುವೆ ಶುಭವದನ, ಗಂಧವ ಪೂಸುವೆ ಸುಮಸದನ, ಶ್ರೀರಮಣ ಬಿಡು ಮೌನ. ಕುಂಕುಮ ಹಚ್ಚುವೆ ಶುಭವದನ, ಗಂಧವ ಪೂಸುವೆ ಸುಮಸದನ, ಶ್ರೀರಮಣ ಬಿಡು ಮೌನ. ಜಾಜಿ ಮಲ್ಲಿಗೆ ಹಾರವ ತಂದು ಓ ಜಾಜಿ ಮಲ್ಲಿಗೆ ಹಾರವ ತಂದು ಭೋಗಿ ಶಯನಗೆ ಅರ್ಪಿಸಿ ಇಂದು, ರಾಗ ಭೋಗವನೆಲ್ಲವ ಬಯಸಿ ಬಾಗುತೆ ವೀಳ್ಯವ ನೀಡುವೆನೈ ಬೇಡುವೆನೈ ಪಾಡುವೆನೈ. ರಾಗ ಭೋಗವನೆಲ್ಲವ ಬಯಸಿ ಬಾಗುತೆ ವೀಳ್ಯವ ನೀಡುವೆನೈ ಬೇಡುವೆನೈ ಪಾಡುವೆನೈ. ಒರುಟಣೆಗೈಯುವೆ ಪ್ರಿಯಕರನೇ ಸುದತಿಯರೆಲ್ಲರ ಸನುಮತದಿ ಶುಭ ದಿನದಿ ನಾಮುದದಿ ಉರುಟಣೆಗೈಯುವೆ ಪ್ರಿಯಕರನೇ. ನಮಿಸುವೆ ಪ್ರೇಮದೆ ಹೃದಯೇಶ ಪೊರೆಯಲಿಯಮ್ಮನು ಶ್ರೀನಿವಾಸ ಸುವಿಲಾಸ ಮೃದುಹಾಸ. ನಮಿಸುವೆ ಪ್ರೇಮದೆ ಹೃದಯೇಶ ಪೊರೆಯಲಿಯಮ್ಮನು ಶ್ರೀನಿವಾಸ ಸುವಿಲಾಸ ಮೃದುಹಾಸ. ಉರುಟಣೆಗೈಯುವೆ ಪ್ರಿಯಕರನೇ ಸುದತಿಯರೆಲ್ಲರ ಸನುಮತದಿ ಶುಭ ದಿನದಿ ನಾಮುದದಿ ಉರುಟಣೆಗೈಯುವೆ ಪ್ರಿಯಕರನೇ ಸುದತಿಯರೆಲ್ಲರ ಸನುಮತದಿ ಶುಭ ದಿನದಿ ನಾಮುದದಿ ಉರುಟಣೆಗೈಯುವೆ ಪ್ರಿಯಕರನೇ. ಹಾಡು ರಾಗ ಯಮುನಾ ಕಲ್ಯಾಣಿ, ಮಧ್ಯಮ ಶ್ರುತಿಯಲ್ಲಿ, ತಾಳ ಆದಿತಾಳ. ಭೂಮಾಗಿಡಲು ಬಾರೆ ಧರಣಿ ದೇವಿ ಭೂಮಾಗಿಡಲು ಬಾರೆ, ಭೂಮಾಗಿಡಲು ಬಾರೆ ಧರಣಿ ದೇವಿ ಭೂಮಾಗಿಡಲು ಬಾರೆ. ನಂದನ ಕಂದ ಗೋವಿಂದನ ಗೆಡೆಗೆ ನೀ, ನಂದನ ಕಂದ ಗೋವಿಂದನ ಗೆಡೆಗೆ ನೀ ಭೂಮಾಗಿಡಲು ಬಾರೆ ಧರಣಿ ದೇವಿ ಭೂಮಾ ಇಡಲು ಬಾರೆ.
ಉಪ್ಪು ಉಪ್ಪಿನಕಾಯಿ ಹಪ್ಪಳ ಸೂಪಗಳ್, ಉಪ್ಪು ಉಪ್ಪಿನಕಾಯಿ ಹಪ್ಪಳ ಸೂಪಗಳ್, ಒಪ್ಪದಿಂ ವ್ಯಂಜನ ವಸ್ತುಗಳ್ ಬಡಿಸುತ್ತ, ಒಪ್ಪದಿಂ ವ್ಯಂಜನ ವಸ್ತುಗಳ್ ಬಡಿಸುತ್ತ ಭೂಮ ಇಡಲು ಬಾರೆ ಧರಣಿ ದೇವಿ, ಭೂಮ ಇಡಲು ಬಾರೆ. ಮಂಡಿಗೆ ಮೊದಲಾದ ವಿಧ ವಿಧ ಭಕ್ಷ್ಯಗಳ್, ಮಂಡಿಗೆ ಮೊದಲಾದ ವಿಧ ವಿಧ ಭಕ್ಷ್ಯಗಳ್, ತಂಡ ತಂಡದಿ ತಂದು ಪಾಂಡವ ಪ್ರಿಯನಿಗೆ, ತಂಡ ತಂಡದಿ ತಂದು ಪಾಂಡವ ಪ್ರಿಯನಿಗೆ ಭೂಮ ಇಡಲು ಬಾರೆ ಧರಣಿ ದೇವಿ, ಭೂಮ ಇಡಲು ಬಾರೆ. ಅನ್ನ ಪರಮಾನ್ನ ಶಾಲ್ಯಾನ ಚಿತ್ರಾನ್ನವ, ಅನ್ನ ಪರಮಾನ್ಯ ಶಾಲ್ಯಾನ ಚಿತ್ರಾನ್ನವ, ಗನ್ನ ಮೂರುತಿ ಶ್ರೀಕೃಷ್ಣನ ಗೆಡೆಗೆ ನೀ, ಗನ್ನ ಮೂರುತಿ ಶ್ರೀಕೃಷ್ಣನ ಗೆಡೆಗೆ ನೀ ಭೂಮ ಇಡಲು ಬಾರೆ ಧರಣಿ ದೇವಿ, ಭೂಮ ಇಡಲು ಬಾರೆ. ಕನಕಭೂಷಣೆ ದಿವ್ಯ ಕನಕಾಂಬರನಿಗೆ, ಕನಕಭೂಷಣೆ ದಿವ್ಯ ಕನಕಾಂಬರನಿಗೆ, ಕನಕ ಕಲಶದಲ್ಲಿ ಕ್ಷೀರಾದಿಗಳಿಟ್ಟು, ಕನಕ ಕಲಶದಲ್ಲಿ ಕ್ಷೀರಾದಿಗಳಿಟ್ಟು ಭೂಮಾಗಿಡಲು ಬಾರೆ ಧರಣಿ ದೇವಿ, ಭೂಮಾಗಿಡಲು ಬಾರೆ. ಜಾನಕಿ ಪತಿ ಶ್ರೀ ರಾಮಚಂದ್ರನೇ, ಜಾನಕಿ ಪತಿ ಶ್ರೀ ರಾಮಚಂದ್ರನೇ, ಶ್ರೀನಿವಾಸನೆಂದು ಪರಮ ಬಕುತೆಗಿಂದ, ಶ್ರೀನಿವಾಸನೆಂದು ಪರಮ ಬಕುತೆಗಿಂದ ಭೂಮಾಗಿಡಲು ಬಾರೆ ಧರಣಿ ದೇವಿ, ಭೂಮ ಇಡಲು ಬಾರೆ. ನಂದನ ಕಂದ ಗೋವಿಂದನ ಗೆಡೆಗೆ ನೀ, ನಂದನ ಕಂದ ಗೋವಿಂದನ ಗೆಡೆಗೆ ನೀ ಭೂಮಾಗಿಡಲು ಬಾರೆ ಧರಣಿ ದೇವಿ, ಭೂಮ ಇಡಲು ಬಾರೆ ಧರಣಿ ದೇವಿ, ಭೂಮ ಇಡಲು ಬಾರೆ.
ರಾಗ ಅಭೇರಿ ಅಥವಾ ಭೀಂಪಲಾಸ್, ತಾಳ ಝಂಪೆ ತಾಳ. ಸುಖದಿಂದ ಬಾಳಿರಿ ದಂಪತಿಗಳೇ, ಸುಖದಿಂದ ಬಾಳಿರಿ ದಂಪತಿಗಳೇ, ಸುಖದಿ ದಿನಗಳ ಕಳೆದು ಮುಖ ಕಮಲ ಬಾಡಿಸದೆ ಸುಖದಿಂದ ಬಾಳಿರಿ ದಂಪತಿಗಳೇ. ಜೀವನದಿ ಸಿಹಿಗಿದೆ, ಜೀವನದಿ ಕಹಿಗಿದೆ, ಜೀವನದ ಸಿಹಿ ಕಹಿಯ ಸವಿದು ಬಾಳಿ. ಜೀವನದಿ ಸಿಹಿಗಿದೆ, ಜೀವನದಿ ಕಹಿಗಿದೆ, ಜೀವನದ ಸಿಹಿ ಕಹಿಯ ಸವಿದು ಬಾಳಿ. ಬೇವು ಬೆಲ್ಲವ ಸವಿದು ಶುಭ ಯುಗಾದಿಯ ದಿನದಿ, ಬೇವು ಬೆಲ್ಲವ ಸವಿದು ಶುಭ ಯುಗಾದಿಯ ದಿನದಿ, ನಾವೆಲ್ಲ ಸಂತಸದಿ ನಲಿಯುವುದ ನರಿತು ಸುಖದಿಂದ ಬಾಳಿರಿ ದಂಪತಿಗಳೇ. ಸುಖದಿ ದಿನಗಳ ಕಳೆದು ಮುಖ ಕಮಲ ಬಾಡಿಸದೆ ಸುಖದಿಂದ ಬಾಳಿರಿ ದಂಪತಿಗಳೇ. ಹಿರಿಯರ ಆಶೀರ್ವಾದ ಕವಚವಾಗಲಿ ನಿಮಗೆ, ಕರಿವರದ ನಂಗ್ರಿಯ ಒಲಿಮೆಗಿರಲಿ. ಹಿರಿಯರ ಆಶೀರ್ವಾದ ಕವಚವಾಗಲಿ ನಿಮಗೆ, ಕರಿವರದ ನಂಗ್ರಿಯ ಒಲಿಮೆಯಿರಲಿ. ಗುರುಗಳೆಲ್ಲರೂ ನಿಮ್ಮ ಕರುಣೆಯಲಿ ಕಾಯಲಿ, ಗುರುಗಳೆಲ್ಲರೂ ನಿಮ್ಮ ಕರುಣೆಯಲಿ ಕಾಯಲಿ, ಸರ್ವರಲಿ ಮಾನ್ಯತೆಯು ನಿಮಗೊದಗುತ್ತಿರಲಿ, ಸುಖದಿಂದ ಬಾಳಿರಿ ದಂಪತಿಗಳೇ. ಸುಖದಿ ದಿನಗಳ ಕಳೆದು ಮುಖ ಕಮಲ ಬಾಡಿಸದೆ ಸುಖದಿಂದ ಬಾಳಿರಿ ದಂಪತಿಗಳೇ.
ಕ್ಲೇಶಗಳ ತೊಲಗಿಸಿ ಜಗದೀಶ ಪಾಲಿಸಲಿ, ನಾಶವಾಗದ ಭಾಗ್ಯ ಪ್ರೀತಿ ಕೊಡಲೇ. ಕ್ಲೇಶಗಳ ತೊಲಗಿಸಿ ಜಗದೀಶ ಪಾಲಿಸಲಿ, ನಾಶವಾಗದ ಭಾಗ್ಯ ಪ್ರೀತಿ ಕೊಡಲೇ. ದಾಸರನು ಪೋಷಿಸುವ ಶ್ರೀನಿವಾಸನು ನಿಮ್ಮ, ದಾಸರನು ಪೋಷಿಸುವ ಶ್ರೀನಿವಾಸನು ನಿಮ್ಮ ಆಶೆಗಳ ಪೂರೈಸಿ ದೀರ್ಘಾಯು ಕೊಡಲಿ. ದಾಸರನು ಪೋಷಿಸುವ ಶ್ರೀನಿವಾಸನು ನಿಮ್ಮ ಆಶೆಗಳ ಪೂರೈಸಿ ದೀರ್ಘಾಯು ಕೊಡಲೇ. ಸುಖದಿಂದ ಬಾಳಿರಿ ದಂಪತಿಗಳೇ, ಸುಖದಿ ದಿನಗಳ ಕಳೆದು ಮುಖ ಕಮಲ ಬಾಡಿಸದೆ ಸುಖದಿಂದ ಬಾಳಿರಿ ದಂಪತಿಗಳೇ.